ಮುಂದುವರಿದ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹಕ್ಕೆ ಕುಲಕಣ್ಣಿ ಭಯ ಬಸವನ ಬಾಗೇವಾಡಿ ತಾಲೂಕಿನ ಕುದರಸಾಲವಾಡಗಿ ಗ್ರಾಮದಲ್ಲಿ ರಸ್ತೆ ಅಭಿವೃದ್ಧಿ ಹಾಗೂ ಅಗಲೀಕರಣ ನೆಪದಲ್ಲಿ ಕೆಲ ನಿವಾಸಿಗಳ ಸ್ವಂತ ಮನಿರನ್ನು ಸಾಂಸ್ಕೃತಿಕ ಕಟ್ಟಡಗಳನ್ನು ಏಕಾಏಕಿ ನೆಲೆಸ ಕ್ರಮ ವಿರೋಧಿಸಿ ಬಸವನ ಬಾಗೇವಾಡಿ ಪಟ್ಟಣದ ವಿಧಾನಸೌಧ ಮುಂಭಾಗದಲ್ಲಿ ಆಯೋಜಿಸಿದ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ಪ್ರಭುಗೌಡ ಲಿಂಗದಳ್ಳಿ ಅವರು ಭೇಟಿ ನೀಡಿ ಮಾತನಾಡುತ್ತಾ ಮನೆ ಕಳೆದುಕೊಂಡಿರುವ ನಿರಾಶಿತರಿಗೆ ನ್ಯಾಯ ಸಿಗದಿದ್ದರೆ ಮುಂಬರುವ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ ಅಂತ ಎಚ್ಚರಿಕೆ ನೀಡಿದರು ಇದೇ ಸಮಯದಲ್ಲಿ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ಅರವಿಂದ್ ಕುಲಕರ್ಣಿ ಅವರು ಪ್ರತಿಭಟನಾಕಾರರಿಗೆ ಬೆಂಬಲ ಸೂಚಿಸಿದರು ಇದೇ ಸಮಯದಲ್ಲಿ ಅಶೋಕ್ ಗೌಡ ಪಾಟೀಲ್ ಗುರಿರಾಜ್ ಗುಡಿಮನಿ ನಜೀರ್ ಅಹಮದ್ ಬುಡ್ನಾಳ ಸೋಮಪ್ಪ ವಡ್ಡರ್ ಯಮನೂರಿ ಚಲವಾದಿ ಬಾಬು ನದಾಫ್ ಮಲ್ಲುಗೌಡ ಪಾಟೀಲ್ ಮುಂತಾದವರು ಭಾಗವಹಿಸಿದರು ವರದಿ ಮೈಬೂಬಾ ನ್ಯೂಸ್ ಕೆಡವಿ ಅಲ್ಲಿರುವಂತಹ ವಾದಿ ನಿವಾಸಿಗಳನ್ನು ಬಯಲಿಗೆ ತಂದಂತಹ ಈ ಕುದುರೆ ಸಾಲೋಡಗಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮತ್ತು ಚುನಾಯಿತ ಪ್ರತಿನಿಧಿಗಳ ವಿರುದ್ಧವಾಗಿ ಬಾಗೇವಾಡಿಯ ತಹಸೀಲ್ದಾರ್ ಕಚೇರಿ ಎದುರುಗಡೆ ಒಂದು ಅನಿರ್ದಿಷ್ಟ ಕಾಲದ ಧರಣಿಯನ್ನು ಕೈಗೊಳ್ಳಲಾಗಿದೆ ಈಗಾಗಲೇ ಸುಮಾರು ಐದು ಆರು ದಿವಸಗಳ ಕಾಲ ಕಳೆದ ನಂತರವೂ ಸಹ ಯಾವುದೇ ಒಂದು ಸ್ಪಷ್ಟ ಭರವಸೆಯನ್ನು ಆಡಳಿತ ವರ್ಗದಿಂದ ಅಥವಾ ಚುನಾಯಿತ ಪ್ರತಿನಿಧಿಗಳಿಂದ ಬರೆದೇ ಇದ್ದ ಕಾರಣ ಈ ಒಂದು ಪ್ರತಿಭಟನೆಯನ್ನು ಮುಷ್ಕರವನ್ನು ಇನ್ನೂ ಹೆಚ್ಚಿನ ರೂಪದಲ್ಲಿ ಅಹೋರಾತ್ರಿ ದರಡಿ ಮಾಡೋದು ಮತ್ತು ಅಮರಣಾಂತ ಉಪವಾಸ ಮಾಡುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ಯೋಚನೆಯಲ್ಲಿ ನಾವೆಲ್ಲ ಇದ್ದೀವಿ ಸರ್ ನಿನ್ನೆ ಅಧಿಕಾರಿಗಳು ಬಂದಿದ್ದರು ಅಧಿಕಾರಿ ಏನು ಅಂತ ಹೇಳಿದರು ಪ್ರತಿಭಾ ಅಧಿಕಾರಿಗಳು ಬಂದಿದ್ರು ಅವರು ಬಂದು ಮೌಖಿಕವಾಗಿ ಕೆಲವು ಭರವಸೆಗಳನ್ನು ಕೊಟ್ಟು ಹೋಗಿದ್ದಾರೆ ಬಟ್ ಅದು ಉಂಟಿತ ರೂಪದಲ್ಲಿ ಅವರು ಕೊಟ್ಟು ಏನು ಆಲ್ರೆಡಿ ಇದಕ್ಕೆ ಸಂಬಂಧಪಟ್ಟ ಅವರು ಮಾಡಿದಂಥ ತಪ್ಪಿಗೆ ಶಿಕ್ಷೆಯನ್ನು ಅವರು ಮೊದಲ ಅನೌನ್ಸ್ ಮಾಡಬೇಕು ಅವರನ್ನು ಅಮಾನತಿನಲ್ಲಿ ಇಡಬೇಕು ಅದರ ನಂತರ ನಾವು ಮಾತುಕತೆಗೆ ಬರ್ತೀವಿ ಅಂತ ಹೇಳಿ ಈ ಮೂಲಕ ಹೇಳಿ ಸರಿ ಮುಂದಿನ ನಡೆ ನಿಮ್ಮದು ಏನಾಗುತ್ತೆ ಅವರು ಯಾವುದೇ ಒಂದು ಈ ಲೋಕೋಪಯೋಗಿ ಇಲಾಖೆಯ ಇಂಜಿನಿಯರ್ಗಳು ಯಾವುದೇ ಒಂದು ಯೋಜನೆಯನ್ನು ಸರ್ಕಾರದ ಯೋಜನೆಯನ್ನು ತೋರಿಸದೆ ಅದರ ಅಂದಾಜು ವೆಚ್ಚ ಅದು ಯಾವುದನ್ನು ತೋರಿಸದೇ ನಿರಂತರವಾಗಿ ಮಳೆ ಸುರಿತಾ ಇರಬೇಕಾ ಆ ದಿನಗಳಲ್ಲಿ ಬಂದು ಈ ಒಂದು ಕಾರ್ಯವನ್ನು ಮಾಡಿ ಹೋಗಿದ್ದಾರೆ ಯಾಕಂದರೆ ಇದೊಂದು ತುರ್ತು ಪರಿಸ್ಥಿತಿ ಇತ್ತು ಪ್ರಭಾವ ಪರಿಸ್ಥಿತಿ ಎಲ್ಲ ಕಡೆ ಇತ್ತು ನಾವು ಕಳಕಳಿಯಾಗಿ ಅವ್ರ ಹತ್ರ ಬಿಡ್ಕೊಂಡಿವಿ ನೀವು ಈಗ ಬಿಡ್ರಿ ಇನ್ನೊಂದು ಹತ್ತು ಹದಿನೈದು ದಿವಸ ಬಿಟ್ಟು ಮತ್ತೊಂದು ಸರಿ ಸಭೆ ಸೇರಿ ನಾವು ಈ ಒಂದು ಅಭಿವೃದ್ಧಿ ಕಾರ್ಯದಲ್ಲಿ ನಾವು ಸಹ ಕೈ ಜೋಡಿಸಿವಂಥೇಳಿ ಪರಿಪರಿಯಾಗಿ ಬಿಡ್ಕೊಂಡಾಗ ಮೊದಲಿಗೆ ಅದೆಲ್ಲ ಇದ್ದಂಥ ಅಧಿಕಾರಿಗಳು ನಾವು ಹೇಳಿದಂಥ ಸಲಹೆಗಳನ್ನು ತೆಗೆದುಕೊಂಡು ನಲವತ್ತೆಂಟು ಫುಟ್ ರೋಡ್ ಮಾಡ್ತೀವಿ ಮತ್ತು ಸರ್ಕಾರದ ಜಾಗ ಇದ್ದ ಕಡೆ ರಸ್ತೆಯನ್ನು ಸರ್ಕಾರದ ಜಾಗದಲ್ಲಿ ಹೆಚ್ಚಿನ ರಸ್ತೆಯನ್ನು ಸರ್ಕಾರಿ ಜಾಗದಲ್ಲಿ ಮಾಡಿ ಅಲ್ಲಿರುವಂಥ ಮನೆ ಮತ್ತು ಉಳಿಸಿ ಅನ್ನೋ ಒಂದು ಭರವಸೆ ಕೊಟ್ಟಿದ್ದರು ಆದರೆ ಅವತ್ತು ಅವರ ಆ ಭರವಸೆಯನ್ನು ಚುನಾಯಿತ ಪ್ರತಿನಿಧಿಗಳ ಒಂದು ಆದೇಶದಂತೆ ಕೇವಲ ಒಂದು ಗಂಟೆಯಲ್ಲಿ ಅವರು ತಿರುಗಿ ಬಿದ್ದು ಎಲ್ಲ ಕಟ್ಟಡಗಳನ್ನು ಧ್ವಂಸ ಮಾಡಿದ್ದಾರೆ ಅದಕ್ಕೆ ಆ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ನಮ್ಮ ಹೋರಾಟದ ಅವರಿಗೆ ಅಮಾನತಿನಲ್ಲಿಡಬೇಕು ಮತ್ತು ಅವರ ಮೇಲೆ ಕಠಿಣವಾದ ಕ್ರಮವನ್ನು ಜರುಗಿಸಬೇಕು ಏನು ಸಾಕಷ್ಟು ಮನೆಗಳನ್ನು ಕಳೆದುಕೊಂಡಿದ್ದಾರೆ ಅವರಿಗೆ ಒಳ್ಳೆಯ ಪರಿಹಾರ ಕೊಡಬೇಕು ಅವರು ಹೇಳ್ತಾರೆ ನಾವು ಜಾಗ ಕೊಡ್ತೀವಿ ಮನೆ ಕೊಟ್ಕೊಳಕ್ಕೆ ಅವರ ಕೊಡ್ತೀವಿ ಅಂತ ಜಗ ಮೂರು ನಾಲ್ಕು ಕಿಲೋಮೀಟ್ರ್ ಊರು ಬಿಟ್ಟು ಕೊಟ್ಟರೆ ನಮಗೆ ನಡೆಯೋಲ್ಲ ನಮ್ಮ ಜಾಗದಾಗೆ ನಮ್ಮ ಮನೆ ಕೊಟ್ಕೊಳಕ್ಕೆ ಒಂದು ಅವಕಾಶ ಮಾಡಿಕೊಡಬೇಕು ಏನು ರಸ್ತೆ ನಿರ್ಮಾಣವನ್ನು ನಲ್ವತ್ತು ಐದು ಫೂಟ್ ರಸ್ತೆ ನಿರ್ಮಾಣ ಮಾಡಿ ಅಲ್ಲೇ ಮಾಡಬೇಕು ರಸ್ತೆ ಎಲ್ಲಿ ಕಡಿಮೆ ಬೀಳ್ತೈತೆ ಅಲ್ಲಿ ಸರ್ಕಾರಿ ಜಾಗೆಯನ್ನು ಉಪಯೋಗ ಮಾಡಿಕೊಂಡು ರಸ್ತೆ ನಿರ್ಮಾಣ ಮಾಡಬೇಕು ಮತ್ತು ಅಲ್ಲಿರುವಂಥ ಬದುಕನ್ನು ಕಟ್ಟಿಕೊಡ್ಬೇಕು ಅಂತ ಹೇಳಿ ನಾವು ಈ ಒಂದು ಧರಣಿಯನ್ನು ಮಾಡ್ತಾ ಇದ್ದೀವಿ ಒಂದು ಯಾವುದಾದ್ರೂ ಭೂ ಸ್ವಾಧೀನ ಅಥವಾ ಆ ಮನೆಗಳನ್ನು ಡೆಮಾಲಿಸಿಸ್ ಮಾಡಬೇಕಾದ್ರೆ ಎರಡು ಸಾವಿರದ ಹದಿಮೂರು ಆ್ಯಕ್ಟ್ ಪ್ರಕಾರ ಬಿಜಾಪುರ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಆದೇಶ ಪತ್ರವನ್ನು ಅಧಿಕಾರಿಗಳು ತೆಗೆದುಕೊಂಡ್ಬೇಕು ಒಂದು ದರ್ಗಾದ ಕಮಾನ ತೆಗಿಬೇಕು ತೆಗಿಬೇಕಾಗಿತ್ತು ಆ ಮೈನಾರಿಟಿಯ ಇಲಾಖೆಯಿಂದ ತೆಗೆದುಕೊಳ್ಬೇಕು ಒಂದು ಗಿಡ ಆಲದ ಮರದ ಗಿಡಗಳನ್ನ ಅಥವಾ ಮರಗಳನ್ನ ಕಟಾವು ಮಾಡಬೇಕಾಗಿದ್ರೆ ಅದು ಫಾರೆಸ್ಟ್ ಇಂದ ಅನುಮತಿ ಪತ್ರ ತಗೋಬೇಕು ಯಾವುದನ್ನು ಮಾಡದೆ ಕಾಮಗಾರಿ ಆದೇಶವಿಲ್ಲದೆ ಕಾಮಗಾರಿ ಎಸ್ಟಿಮೇಟ್ ಇಲ್ಲದೆ ಏಕಾಏಕಿಯಾಗಿ ಬಂದು ಈ ಬಡ ಜನರ ಮನೆಗಳನ್ನ ಕೆಡಿಯುವುದಕ್ಕೆ ಇದು ಕುಮ್ಮಕ್ ಶಾಸಕರ ಯತ್ನ ನೇರವಾಗಿ ಆರೋಪ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ ಧರಣಿ ಕೇವಲ ಇದು ಐದಾರು ದಿವಸ ಇನ್ನು ಹದಿನೈದು ದಿವಸ ಮುಗಿತದ ನಂಗಿಲ್ಲ ಏನೋ ನೀವು ತಿಳ್ಕೊಂಡಿರ್ಬೋದು ಏನೋ ಸುಮ್ಮನೆ ಕೂತಾರ ನಾಲ್ಕೈದು ಜನ ಕೆಲಸ ಇಲ್ಲಿಗೆ ಎದ್ದು ಅದಕ್ಕಾರ ಹಬ್ಬ ತಿಳ್ಕೊಂಡು ನೀವೇನುಗಾಟಿ ಮಾಡ್ತಿದ್ರೆ ಅದು ನಿಮ್ಮ ತಪ್ಪು ಕಲ್ಪನೆ ಹಬ್ಬ ವರ್ಷ ಬರ್ತದ ಮತ್ತೆ ಮುಂದಿನ ಸಲ ದೀಪಾವಳಿ ಬರ್ತದ ಅವ್ರ ಬದುಕನ್ನೇ ಕತ್ತಲೆ ಮಾಡಿದಾಗ ಇನ್ನೆಲ್ಲಿ ದೀಪಾವಳಿ ಅವ್ರ ಬೆಳಕಿ ಇಲ್ಲ ಚೆನ್ನಾಗಿ ಕುಟುಂಬ ವಾಸಿಸಿ ತಮ್ಮ ಪುಟ್ಟ ಜೀವನ ನಡೆಸತಕ್ಕಂತಹ ಕುಟುಂಬ ವರ್ಗದವರ ಮನೆಯನ್ನ ಕೆಡುವ ಮೂಲಕ ಅವ್ರ ಬದುಕನ್ನ ಬೀದಿ ತಳ್ಳಿರಿ ಅವ್ರ ಬದುಕನ್ನೇ ಕತ್ತಲಾಗಿದೆ ಇವತ್ತಿನ ದಿವಸ ಇವತ್ತು ಕತ್ತಲ ಆಗ್ಯಾದ ಕಾರಣಕ್ಕಾಗಿ ದೀಪಾವಳಿ ಇಲ್ಲೇ ಬದುಕಿ ಮೇಲೆ ಆಚರಣೆ ಮಾಡ್ತಾರೆ ನಾಳಿನ ದಿವಸ ನಮ್ಮ ಬದುಕನ್ನೇ ಕತ್ತಲದಲ್ಲಿ ತೆಳ್ಳರಪ್ಪ ಅಂತಂದ್ರೆ ಈ ಸಲ ಈ ಬಾರಿಯ ದೀಪಾವಳಿ ನಮ್ಮ ಬೆಳಕಿನ ಹಬ್ಬ ಅಲ್ಲ ನಮ್ಮ ಕರಾಳ ದೀಪಾವಳಿ ತಿಳ್ಕೊಂಡು ಆಚರಣೆ ಮಾಡೋಕೆ ಇವತ್ತು ಅವರು ದಂಡಿನ ಎತ್ತ ತಯಾರಾಗಿದ್ದಾರೆ